ಅಣ್ಣ, ಮೊಬೈಲ್ ಡೌನ್, ಮೊಬೈಲ್, ಮೊಬೈಲ್ ಅಣ್ಣ.
ಸಿಮ್ಸ್ ಮೆಡಿಕಲ್ ಕಾಲೇಜಿನಲ್ಲಿ ಸಭೆ ನಡೆಸುತ್ತಿರುವ ವೈದ್ಯಕೀಯ ಶಿಕ್ಷಣ ಸಚಿವ ಶರಣ್ ಪ್ರಕಾಶ್ ಪಾಟೀಲ್. ಶಿವಮೊಗ್ಗದ ಸಿಮ್ಸ್ ಮೆಡಿಕಲ್ ಕಾಲೇಜು ಸಭಾಂಗಣದಲ್ಲಿ ಸಭೆ ನಡೆಸಲಾಯಿತು. ಸಭೆಯಲ್ಲಿ ಮೆಡಿಕಲ್ ಕಾಲೇಜಿನ ಅಧಿಕಾರಿಗಳು, ಸಮಿತಿ ಸದಸ್ಯರು ಸೇರಿದಂತೆ ಎಂಎಲ್ಸಿ ಬಲ್ಕೀಸ್ ಬಾನು ಉಪಸ್ಥಿತರಿದ್ದರು. ವೈದ್ಯರು, ಅಧಿಕಾರಿಗಳಿಂದ ಮಾಹಿತಿ ಪಡೆದರು ಸಚಿವ ಶರಣ್ ಪ್ರಕಾಶ್ ಪಾಟೀಲ್. ಮೆಡಿಕಲ್ ಕಾಲೇಜು ಹಾಗೂ ಬೋಧನಾ ಆಸ್ಪತ್ರೆಗೆ ಹೆಚ್ಚಿನ ಸೌಲಭ್ಯ ಒದಗಿಸುವ ಬಗ್ಗೆ ಚರ್ಚೆ ನಡೆಸಲಾಯಿತು. ಇನ್ನು ನೂತನ ಕ್ಯಾನ್ಸರ್ ಆಸ್ಪತ್ರೆ ಕಟ್ಟಡ ನಿರ್ಮಾಣ ಸಂಬಂಧ ಸಭೆಯಲ್ಲಿ ಮಾಹಿತಿ ಪಡೆದರು ಸಚಿವ ಶರಣ್ ಪ್ರಕಾಶ್ ಪಾಟೀಲ್. ಇನ್ನು ಸಭೆಯ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ವೈದ್ಯರನ್ನ ನೇಮಿಸಿರುವ ಬಗ್ಗೆ ಆರೋಗ್ಯ ಸಚಿವರ ಜೊತೆ ಮಾತನಾಡುತ್ತೇನೆ. ಒಳಗುತ್ತಿಗೆ ನೌಕರರ ಏಳನೇ ವೇತನ ಆಯೋಗ ವಿಚಾರವಾಗಿ ಈ ಬಗ್ಗೆ ಈಗಾಗಲೇ ಫೈನಾನ್ಸ್ ವಿಭಾಗಕ್ಕೆ ಪತ್ರ ಬರೆಯಲಾಗಿದೆ. ಏಳನೇ ವೇತನ ಆಯೋಗ ಶೇಕಡ ಹೆಚ್ಚು ಮಾಡುವ ಬದಲಾಗಿ ವೇತನ ಹೆಚ್ಚಳದ ಬಗ್ಗೆ ತೀರ್ಮಾನಿಸಲಾಗ್ತಾ ಇದೆ. ಹೈಕೋರ್ಟ್ನಲ್ಲಿ ಈ ವಿಚಾರ ಈಗಾಗಲೇ ಪರಿಶೀಲನೆಯಲ್ಲಿದೆ. ಹೀಗಾಗಿ ವೇತನ ಹೆಚ್ಚಳ ಮಾಡುವ ಬಗ್ಗೆ ಚರ್ಚೆ ನಡೆಸಲಾಗುವುದು. ವಿಧಾನಸೌಧದ ನೌಕರರಿಗೆ ಏಳನೇ ವೇತನ ಆಯೋಗದ ವೇತನ ಜಾರಿಯಲ್ಲಿದೆ. ಆದರೆ ಇದು ಬೇರೆ ವಿಚಾರವಾಗಿದೆ. ಈ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ನಡೆಸಲಾಗುವುದು ಅಂತ ತಿಳಿಸಿದರು. ಇನ್ನು ಶಿವಮೊಗ್ಗ ಮೆಗ್ಗಾನ್ ಆಸ್ಪತ್ರೆಯನ್ನ ಜಿಲ್ಲಾ ಆಸ್ಪತ್ರೆಯನ್ನಾಗಿ ವಿಚಾರವಾಗಿ ಮಾತನಾಡಿದ ಅವರು, ಮೆಗ್ಗಾನ್ ಬೋಧನಾ ಆಸ್ಪತ್ರೆ ಕಟ್ಟಡದ ಬದಲಾಗಿ ನೂತನ ಕಟ್ಟಡದಲ್ಲಿ ಆರಂಭ ಬೇಕು. ಇದರ ಬಗ್ಗೆ ಆದಷ್ಟು ಬೇಗ ತೀರ್ಮಾನಿಸಲಾಗುವುದು. ಮೆಗ್ಗಾನ್ ಆಸ್ಪತ್ರೆ ವೈದ್ಯರು ಖಾಸಗಿ ಆಸ್ಪತ್ರೆಯಲ್ಲಿ ಸಂಜೆ ಬಳಿಕ ಪ್ರಾಕ್ಟೀಸ್ ಮಾಡಬಹುದು. ಮೆಗ್ಗಾನ್ ಆಸ್ಪತ್ರೆ ಕರ್ತವ್ಯ ಸಮಯದಲ್ಲಿ ಖಾಸಗಿ ಆಸ್ಪತ್ರೆಯಲ್ಲಿ ಡ್ಯೂಟಿ ಮಾಡುವ ಹಾಗಿಲ್ಲ. ಆ ರೀತಿ ಕಂಡು ಬಂದರೆ ಕ್ರಮ ಕೈಗೊಳ್ಳಲಾಗುವುದು ಅಂತ ತಿಳಿಸಿದರು. ಇನ್ನು ಜಾತಿ ಜನಗಣತಿ ಗೊಂದಲ ವಿಚಾರವಾಗಿ ಮಾತನಾಡಿದ ಅವರು, ಇದನ್ನ ಮುಖ್ಯಮಂತ್ರಿಗಳು ಆಯಾ ಸಚಿವರಿಗೆ ಈ ಬಗ್ಗೆ ಪರಿಶೀಲಿಸಲು ನಿರ್ದೇಶನ ನೀಡಿದ್ದಾರೆ. ಅನವಶ್ಯಕ ಜಾತಿ ಹೆಸರು ತೆಗೆಯಲು ಸೂಚಿಸಲಾಗಿದೆ. ಧರ್ಮ, ಜಾತಿ ಯಾವುದು ಎಂದು ಸಮೀಕ್ಷೆ ವೇಳೆ ಕೇಳಲಾಗಿದೆ. ಜಾತಿ ಹೆಸರಿನ ಸಮೀಕ್ಷೆ ನಡೆಸಲು ಸೂಚಿಸಲಾಗಿದೆ ಅಂತ ತಿಳಿಸಿದರು. ಇನ್ನು ಮೆಗ್ಗಾನ್ ಆಸ್ಪತ್ರೆಯಲ್ಲಿ ಅವ್ಯವಸ್ಥೆ ಇದ್ದೇ ಇರ್ತದೆ. ಸಾವಿರಾರು ಜನರು ಪ್ರತಿದಿನ ಬಂದು ಚಿಕಿತ್ಸೆ ಪಡೀತಾರೆ. ಹೊರಗೆ ಮೆಡಿಕಲ್ ಶಾಪ್ ಬಗ್ಗೆ ವೈದ್ಯರು ಬರೆದು ಕೊಡೋದಿಲ್ಲ. ಇನ್ನು ಹಲವಾರು ಯಂತ್ರಗಳ ಸಮೇತ ಸೂಪರ್ ಸ್ಪೆಷಲಿಸ್ಟ್ ಆಸ್ಪತ್ರೆ ತನ್ನದೇ ಆದ ಕರ್ತವ್ಯ ನಿರ್ವಹಿಸ್ತಾ ಇದೆ. ಆಸ್ಪತ್ರೆಯಲ್ಲಿ ಯಾವುದೇ ಕುಂದು ಕೊರತೆ ಇಲ್ಲ. ಅಕಸ್ಮಾತ್ ಸಮಸ್ಯೆ ಇದ್ದಲ್ಲಿ ನನ್ನನ್ನು ನೇರವಾಗಿ ಗಮನಿಸಿ ಅಥವಾ ನನ್ನನ್ನು ಭೇಟಿ ಮಾಡಿ ಅಂತ ತಿಳಿಸಿದರು.
That is was one of the interest for which has having discussion with the They told they will, and also to start NRCP, whether we can.
Extra ಮಾಡಿದ್ರೆ ಒಳ್ಳೇದು. ಅಲ್ಲೂ ಮಾಡಿ, ಇಲ್ಲೂ ಮಾಡಿ. ಇಲ್ಲಿ ಯಾಕೆ ಮಾಡಬಾರ್ದು?
Same departments are there in AHS also.
ಇಲ್ಲ ಸರ್, ಅಲ್ಲೂ ಮಾಡಿ, ಇಲ್ಲೂ ಮಾಡಿ. ಪ್ರಾವಿಷನ್ ಇಲ್ವಾ ಇಲ್ಲಿ ಮಾಡೋದಕ್ಕೆ? ಮತ್ತೆ ಮಾಡಿದ್ರೆ ಯಾಕೆ ಮಾಡೋದು? ಕಷ್ಟ ಆಗುತ್ತೆ. ಮಾಡ್ಬೋದಲ್ಲ ಸರ್? ಮಾಡಿ ಸರ್, ತುಂಬ ಅನುಕೂಲ ಆಗುತ್ತೆ.
30 30 ಮಾಡಪ್ಪ.
ಪ್ರಾಬ್ಲಮ್ ಅಂದ್ರೆ ಸ್ಟಾಫ್ ಸಮಸ್ಯೆ ಆಗುತ್ತೆ.
ಸರ್, ಈಗ ಅವ್ರಿಗೆ ಡಿಪ್ಲೊಮಾ ಇರ್ತಾರೆ. ಅಲ್ಲ, ನಾನು ಹೇಳಿದ್ದು, ನೀವು ಹೇಳಿದ್ದು ನಾಲೆಜ್ ಇರಲ್ಲ, ಎಲ್ಲ ಕಷ್ಟ ಅಂತ. ಬಟ್ ಅವ್ರಿಗೆ ಜಾಬ್ ಬೇಕಾಗಿರೋದಲ್ಲ ಸರ್. ಅಂಥವ್ರಿಗೆ ನಾವು ಮತ್ತೆ ಮಾಡೋದು ಗೌರ್ಮೆಂಟ್ ಹಾಸ್ಪಿಟಲ್.
ಹೊಸದಾಗಿ ಇನ್ನೊಂದು ನರ್ಸಿಂಗ್ ಆಪ್ಟೋಮೆಟ್ರಿ ಒಂದು ಆ್ಯಡ್ ಮಾಡ್ಕೊಂಡು.
ಸರ್, ಇದು BSc ನರ್ಸಿಂಗಿಗೆ ನಮಗೆ ಇಂಟೇಕ್ 100 ಇದೆ ಸರ್. ಟೋಟಲ್ ನಮಗೆ
Royal Collection Mega offer alert. Buy products worth rupees 2999. Get a stylish watch worth rupees 399 free. All types of caps, watches, belts, sunglasses, leather wallet, woolen caps. Our collection included trendy sunglasses, stylish caps, premium leather belt, smart leather wallets, branded watch, woolen caps. Visit us at City Center, Nehru Road, Shimoga. Contact us 7760734171.
ಮುಂದೆ ಬರಬಾರ್ದು. ಇವತ್ತು ಈಗ ಒಂದು ಎಲ್ಲ ನಮ್ಮ ಡಿಪಾರ್ಟ್ಮೆಂಟ್ HOD ಜೊತೆ ಡಿಸ್ಕಸ್ ಮಾಡಿ ನಾನು ಇಲ್ಲಿ ಆಗು ಹೋಗುಗಳ ಬಗ್ಗೆ ಮತ್ತು ಇಲ್ಲೇನು ಮತ್ತು ಏನು ಹೆಚ್ಚಿನ ಸೌಲಭ್ಯಗಳನ್ನು ಒದಗಿಸಲಿಕ್ಕೆ ಡಿಪಾರ್ಟ್ಮೆಂಟಿಂದ ಏನೇನು ಸಹಕಾರ ಕೊಡಬೇಕು ಅನ್ನೋದು ಕೂಡ ನಾವು ಈಗ ಒಂದು ರಿವ್ಯೂ ಮಾಡ್ತಾಯಿದ್ದೀನಿ. ಅದಾದಮೇಲೆ ಆಸ್ಪತ್ರೆ ಕೂಡ ವಿಸಿಟ್ ಮಾಡಿ ಇವತ್ತು ಮತ್ತೆ ಇನ್ನೊಂದು ನಮ್ಮ ಕ್ಯಾನ್ಸರ್ ಹಾಸ್ಪಿಟಲ್ ಕೆಲಸ ನಡೀತಾ ಇದೆ, ಅದನ್ನು ಕೂಡ ವೀಕ್ಷಣೆ ಮಾಡಬೇಕು ಅಂತ ಬಂದಿದ್ದೀನಿ.
ಸರ್, ಈಗ ವಿತ್ಡ್ರಾ ಮಾಡಿ ಸರ್, ಅಂದರೆ ಹೆಲ್ತ್ ಡಿಪಾರ್ಟ್ಮೆಂಟಿಂದ ಸ್ಟಾಫ್ನೆಲ್ಲ ವಿತ್ಡ್ರಾ ಮಾಡಿ ಈಗ ಮೆಡಿಕಲ್ ಸ್ಟಾಫ್ ಅಷ್ಟು ಉಳ್ಕೊಂಡಿದ್ದಾರೆ. ಲೋಡ್ ಮಾತ್ರ ಇದಕ್ಕೆ ಡಬಲ್ ಆಗ್ತಾ ಇದೆ ಎಕ್ಸ್ಟೆನ್ಷನ್ ಆದಂಗೂ.
ಈಗ ಅದಕ್ಕೇ ನಾನು ಆರೋಗ್ಯ ಸಚಿವರ ಜೊತೆನೂ ಮಾತಾಡಿದ್ದೀನಿ. ಅವರು ಯಾವುದ್ಯಾವುದು ನಮ್ಮ ಡಾಕ್ಟರ್ಸನ್ನು ವಿಡ್ರಾ ಮಾಡಿದಾರಲ್ಲ ಅವ್ರ ಇಲಾಖೆಯಿಂದ, ಅವರು ಕಾಂಟ್ರಾಕ್ಚುಯಲ್ ಬೇಸಿಸ್ ಮೇಲೆ ನಮಗೆ ಭರ್ತಿ ಮಾಡ್ಕೊಳ್ಳೋಕ್ಕೆ ಅವಕಾಶ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಅಲ್ಲ ಸರ್.
ಅವ್ರ ಇಲಾಖೆ ಪೋಸ್ಟ್ ಅದು. ಒಳಗುತ್ತಿಗೆದು ಏಳನೇ ವೇತನದ ಆಯೋಗ ನಾವು ಫೈನಾನ್ಸ್ ಡಿಪಾರ್ಟ್ಮೆಂಟಿಗೆ ಬರೆದಿದ್ದೀವಿ. ಈಗ ಅವರಿಗೆ ಕಾಂಟ್ರಾಕ್ಚುಯಲ್ ಇರೋರಿಗೆ ನಾವು ಅಟ್ಲೀಸ್ಟ್ ಒಂದು 25% ಅವ್ರ ಸ್ಯಾಲ್ರಿ ಹೈಕ್ ಮಾಡೋದಕ್ಕೆ ಪ್ರಸ್ತಾವನೆ ಕಳಿಸಿದ್ದೀವಿ. ಹೈಕೋರ್ಟಲ್ಲಿ ಇದ್ದಿದ್ದ ದಿನ ಅದು ಪರಿಶೀಲನೆಯಲ್ಲಿದೆ.
ಸರ್.
ಹಾಂ, ಏನು ಹೈಕ್
ಏಳನೇ ವೇತನ ಆಯೋಗನ
ಈಗ ಅದಕ್ಕೆ ನಮ್ಮ ಇಲಾಖೆ ವತಿಯಿಂದ ನಾವು ಫೈನಾನ್ಸ್ ಡಿಪಾರ್ಟ್ಮೆಂಟಿಗೆ ಪ್ರಸ್ತಾವನೆ ಕಳಿಸ್ಬೇಕಾಗುತ್ತೆ. ಹಾಗೆ ಕಳಿಸಿದ್ದೀವಿ. ಅದಕ್ಕೆ ಅವ್ರು ಇನ್ನೂ ಸಮಾಲೋಚನೆಯಲ್ಲಿದ್ದಾರೆ. ಅಟ್ಲೀಸ್ಟ್ 25% ಹೈಕನ್ನು ಮಾಡಬೇಕು ಅನ್ನೋದು ಸಮಾಲೋಚನೆ ನಡೀತಾ ಇದೆ.
ಸರ್, ಈಗ ಜಾತಿ
ಯಾವುದು?
ಮೆಡಿಕಲ್ ಕಾಲೇಜ್ ಜಿಲ್ಲಾಸ್ಪತ್ರೆನ
ಮೆಗಾನ್. ಇಲ್ಲ ನೋಡಿ, ನಾವು ಇನ್ನೊಂದು ಆಸ್ಪತ್ರೆ ಕಟ್ಟಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಈಗ ಆಲ್ರೆಡಿ ಒಂದು ರನ್ನಿಂಗ್ ಮೆಡಿಕಲ್ ಕಾಲೇಜ್ ಇರೋದ್ರಿಂದ ಇಲ್ಲಿ ನಾವು ಸಪ್ರೇಟ್ ಮಾಡೋದಕ್ಕೆ ಆಗೋದಿಲ್ಲ. ಇದು ಇನ್ನೊಂದು ಸಪ್ರೇಟ್ ಕಟ್ಟೋದಕ್ಕೆ ಬೇಕಿದ್ರೆ ಅವ್ರು ಆಲೋಚನೆ ಮಾಡ್ಬೋದು.
ಸರ್, ಮೆಗಾನಲ್ಲಿರೋ ಡಾಕ್ಟರ್ಗಳು ಎಲ್ಲ ಪ್ರೈವೇಟ್ ಕ್ಲಿನಿಕ್ ಅಥವಾ ಪ್ರೈವೇಟ್ ಹಾಸ್ಪಿಟಲ್ ಅಲ್ಲಿ ಇರ್ತಾರೆ, ಅಲ್ಲಿ ಸರ್ವಿಸ್ ಕೊಡ್ಲಿಕ್ಕೆ
ಸರ್, ಜಾತಿ
ಈಗ ನಾನು ಭಾಳ ಸ್ಪಷ್ಟವಾಗಿ ಒಂದು ಸರ್ಕ್ಯುಲರನ್ನು ಈಗಾಗಲೇ ಹಾಕಿದ್ದೀವಿ.
ಪೇಷಂಟ್ ಸಿಗಲ್ಲ ಅನ್ನೋದು ಆರೋಪ ಇದೆ
ಯಾವುದೇ ಡಾಕ್ಟರ್ಸು ಮೆಗ್ಗಾನ್ ಹಾಸ್ಪಿಟ್ಲಲ್ಲಾಗಲಿ ಅಥವಾ ವೈದ್ಯಕೀಯ ಶಿಕ್ಷಣ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಡಾಕ್ಟರ್ಸು ಸಾಯಂಕಾಲ 4:30 ಗಂಟೆವರೆಗೆ ಪ್ರಾಕ್ಟೀಸ್ ಮಾಡೋಂಗಿಲ್ಲ.
ಸರ್, ಮೆಗ್ಗಾನ್ ಹಾಸ್ಪಿಟ್ಲಲ್ಲಿ ಇರೋಂಥ ಅವ್ಯವಸ್ಥೆಗಳು
ಕೇಳಿ, ಅವರು 4:30 ನಂತರನೇ ಪ್ರಾಕ್ಟೀಸ್ ಮಾಡ್ಬೋದು.
ಸರ್.
4:30 ಒಳಗೆ ಅವ್ರು ಪ್ರಾಕ್ಟೀಸ್ ಮಾಡೋಂಗಿಲ್ಲ. ಅದು ಸ್ಟ್ರಿಕ್ಟಾಗಿ ಯಾರ್ಯಾರು ಮಾಡಿದ್ರೆ ಆಮೇಲೆ ಆ್ಯಕ್ಷನ್ ತೊಗೋತೀವಿ.
ಸರ್, ಈಗ ಜಾತಿ ಗಣತಿ, ಸರ್, ಈಗ ಜಾತಿ ಗಣತಿ ಬಗ್ಗೆ ಸಾಕಷ್ಟು ಆಕ್ಷೇಪ ವ್ಯಕ್ತಪಡಿಸಿದೆ ಸಮೀಕ್ಷೆ ಬಗ್ಗೆ. ರಾಜ್ಯ ಸಚಿವ
ಅಂದ್ರೆ ಉಪಜಾತಿ.
ಹಾಂ,
ಸಂಪುಟದಲ್ಲೇ ಜಾತಿ ಸಮೀಕ್ಷೆ ಸಂಬಂಧಪಟ್ಟಂತೆ ಏನು ಕೈಗೊಂಡಿದ್ದೀರಾ ಅದು?
ಏನು ನೋಡಿ, ಈಗ ಸಚಿವ ಸಂಪುಟ ಸಭೆಯಲ್ಲಿ ಏನಿದ್ರ ಬಗ್ಗೆ ಅಂತ ಏನು ಚರ್ಚೆ ಆಗಿಲ್ಲ. ಈಗಾಗಲೇ ಸಮೀಕ್ಷೆ ಮಾಡಬೇಕು ಅಂತ ತೀರ್ಮಾನ ಆಗಿದೆ. ಸಮೀಕ್ಷೆ ಆಗ್ತದೆ 22ನೇ ತಾರೀಕು.
ಅಲ್ಲ, ಪ್ರತಿಯೊಂದು ಮುಂದೆನೂ ಕ್ರಿಶ್ಚಿಯನ್ ಅಂತ ಸೇರಿಸಿರೋದು ಈಗ ಸಾಕು
ಅಲ್ಲ, ಅದು ಮಾನ್ಯ ಮುಖ್ಯಮಂತ್ರಿಗಳು ಒಂದು ಕೆಲವೊಂದು ಸಚಿವರಿಗೆ ಅದನ್ನು ಪರಿಶೀಲನೆ ಮಾಡಿ ಯಾವುದು ಅನಾವಶ್ಯಕವಾಗಿ ಸೇರ್ಕೊಂಡಿವಿ ಅದು ತೆಗಿಲಿಕ್ಕೆ ಹೇಳಿದ್ದಾರೆ ಅಷ್ಟೆ.
ಸರ್, ಮೆಗ್ಗಾನ್ ಹಾಸ್ಪಿಟಲ್
ಅಲ್ಲ, ಹೊಸದಾಗಿ ಇಲ್ದಿರೋ ಜಾತಿಗಳನ್ನ ಸೇರ್ಪಡೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಕೇಳ್ಬರುತ್ತೆ.
ಅದೇ ಅವರು ಏನು ಮಾಡಿದ್ದಾರೆ ಹಿಂದೆ, ಯಾರ್ಯಾರು ಏನೇನು ಬರ್ಸಿದ್ದಾರೆ ಅದು ಬರ್ಕೊಂಡಿದ್ದಾರೆ ಅವ್ರು. ಯಾರು ಇವ್ರು ಸೇರಿಸ್ತೆ ಇಲಾಖಾ ಸೇರಿಸ್ತೆ ಹೇಳ್ಕಂಥದ್ದಲ್ಲ. ಹಾಗಾಗಿ ಸರ್ಕಾರ ಸೇರಿಸಿದ್ದಲ್ಲ, ಜನರು ಏನೇನು ಬರ್ಸಿದ್ದಾರೆ ಅದು ನಮೂದಾಗಿದೆ. ಅದು ಅನಾವಶ್ಯಕ ಇರೋದು ತೆಗಿಬೇಕು ಅಂತ ಅವರು ಗ್ರೂಪ್ ಆಫ್ ಮಿನಿಸ್ಟರ್ಸಿಗೆ ಅಪಾಯಿಂಟ್ ಮಾಡಿದ್ದಾರೆ. ಅವ್ರು ಪರಿಶೀಲನೆ ಮಾಡಿ ಯಾವುದು ಅನಾವಶ್ಯಕ ತೆಗಿತಾರೆ.
ಅಲ್ಲ, ಜಾತಿಯಲ್ಲಿ ಧರ್ಮನ ಯಾಕೆ ಸೇರಿಸ್ಬೇಕು ಅನ್ನೋದು ವಾದ ಸರ್. ಜಾತಿಯಲ್ಲಿ ಇದರಲ್ಲಿ ಸಮೀಕ್ಷೆಯಲ್ಲಿ ಧರ್ಮದನ್ನ ಮತ್ತೊಂದು ಸೇರ್ಸೋದು ಅದು ಯಾವ
ಇಲ್ಲ ಇಲ್ಲ ನೋಡಿ, ಅದು it is a form of process. ಅದು ಆ ಫಾರ್ಮಲ್ಲೇ ಎಲ್ಲ ಇನ್ಫಾರ್ಮೇಷನ್ ಕೇಳಬೇಕಾದ್ರೆ ಅವ್ರು ಕೇಳ್ತಾರೆ, ಧರ್ಮ ಯಾವುದು, ಜಾತಿ ಯಾವುದು, ಉಪಜಾತಿ ಯಾವುದು.
ಅಲ್ಲ, ಧರ್ಮದಲ್ಲಿ ಈಗ ಕ್ರಿಶ್ಚಿಯನ್ನು, ಮಾದಿಗ, ಕ್ರಿಶ್ಚಿಯನ್ ಅದನ್ನೆಲ್ಲ ಯಾಕೆ ಸೇರಿಸ್ಬೇಕು ಅನ್ನೋದು.
ಅಲ್ಲ, ಹಾಗಾಗಿ ಅವ್ರು ಇವ್ರು ಸೇರಿಸಿಲ್ಲ, ಇಲಾಖಾ ಸೇರಿಸಿಲ್ಲ. ಅದು ಒಂದು ತಪ್ಪು ಮಾಹಿತಿ ಏನು ಹೋಗ್ತಾ ಇದೆ ಅಂದರೆ, ಇದು ಸರ್ಕಾರ ಸೇರಿಸಿಲ್ಲ. ಅವರು ಹಿಂದೆ ಸಮೀಕ್ಷೆ ನಡೆದಾಗ ಕೆಲವು ಜನ ಆ ರೀತಿ ಬರ್ಸಿದ್ದಾರೆ, ಹಾಗೆ ಬರ್ಸಿದ್ದನ್ನು ನಮೂದಾಗಿದೆ. ಅದಕ್ಕೆ ಅದು ಅನಾವಶ್ಯಕವಾಗಿರ್ತಕ್ಕಂಥ ಅದೇ ಧರ್ಮ
ಅಲ್ಲ, ಧರ್ಮ ಬಿಟ್ಟೋದ್ಮೇಲೆ ಧರ್ಮನ ಯಾಕೆ ಇಲ್ಲಿಗೆ ತರ್ತಿರೋ, ಜಾತಿಗೆ ಬರ್ತಾರೆ ಅಂತ.
ಅಲ್ಲ ಅಲ್ಲ, ಅದಕ್ಕೇನೆ ಕೆಲವೊಂದು ಜನ ಬರ್ಸಿರೋದು ಅಲ್ಲಿ ನಮೂದಾಗಿರೋದ್ರಿಂದ ಅನಾವಶ್ಯಕವಾಗಿರತಕ್ಕಂಥದ್ದು ತೆಗೀರಿ ಅಂತ ಒಂದು ಗ್ರೂಪ್ ಆಫ್ ಮಿನಿಸ್ಟರ್ಸ್ ಅಪಾಯಿಂಟ್ ಮಾಡಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು. ಅದು ಅವ್ರು ಪರಿಶೀಲನೆ ಮಾಡಿ ಅದು ಯಾವುದ್ಯಾವುದು ಅನಾವಶ್ಯಕತೆ ತೆಗಿತೀವಿ ಅಂತ ಹೇಳಿದ್ದಾರೆ ಅವರು.
ಅಲ್ಲ, ಯಾಕಂದ್ರೆ ಟೈಮ್ ತುಂಬಾ ಶಾರ್ಟ್ ಇರೋದ್ರಿಂದ ಮುಂದೂಡುವಂತ ಸಾಧ್ಯತೆ ಇದೆಯಾ?
ಈಗ 2-3 ದಿನದಲ್ಲೇ
ಮುಂದೂಡ ಅವಶ್ಯ ಏನು ಸಾಧ್ಯತೆ ಇಲ್ಲ ಅಂತ ನನ್ನ ಭಾವನೆ. ಯಾಕಂದರೆ ಅದೆಲ್ಲ ಆನ್ಲೈನ್ ಇರೋದ್ರಿಂದ ನಾವು ಅದೆಲ್ಲ it can be corrected in a day.
Sir.
Sir, ಮೆಗಾನಲ್ಲಿ ಇರೋ ಅವ್ಯವಸ್ಥೆಗಳು ದಿನೇ ದಿನ ಎಲ್ಲದರಲ್ಲೂ.
ಮೆಗಾನಲ್ಲಿ MRI scanning
ಏನು ನೋಡಿ, ಮೆಗ್ಗಾನ್ ಹಾಸ್ಪಿಟಲ್ ಏನು ಅವ್ಯವಸ್ಥೆ ನನಗೆ ನೋಡಿ, ಇಲ್ಲಿ ದಿನಾಲೂ ಸಾವಿರಾರು ಪೇಷಂಟ್ಸು ಕೂಡ ಇಲ್ಲಿ.
ಸಮಸ್ಯೆ ಭಾಳ ಇದೆ ಸರ್.
ಅದೊಂದಲ್ಲ, ನೀರಿಂದ ಹಿಡಿದು ಸಮಸ್ಯೆ. ಬಟ್ ಅಧಿಕಾರಿಗಳು ನಿರ್ಲಕ್ಷ್ಯ ಇದಕ್ಕೆ.
ನೋಡಿ, ಇಲ್ಲಿ ಕೇಳಿ, ಇಲ್ಲಿ ಏನಾಗಿದೆ, ಇಲ್ಲಿ 100% ಅವರು ಎಲ್ಲ ಅಂದರೆ ಪೇಪರ್ಲೆಸ್ ಮಾಡ್ತಾ ಇದ್ದಾರೆ. ಈವನ್ ಫ್ರಮ್ ಗಿವಿಂಗ್ ನಿಮಗೇನು ಔಷಧಿ ಕೊಡೋದಾಗಲಿ, ಇದು ಯಾವುದೇ ಸ್ಲಿಪ್ ಬರಿತಾ ಇಲ್ಲ ಅವರು. It is all online.
ಅದೊಂದು
ಔಟ್ಸೈಡ್ ಏನಿಲ್ಲ ನೋಡಿ. ಸಿ, 100% ಔಟ್ಸೈಡ್ ಹೋಗಿ ತೊಗೊಳಕ್ಕೆ ಅವಕಾಶ ಇಲ್ಲ. ಯಾಕಂದ್ರೆ ಪ್ರಿಸ್ಕ್ರಿಪ್ಷನೇ ಬರ್ಕೊಡಲ್ಲ ಹೊರಗಡೆಯಲ್ಲಿ. ಇವರು ಏನೇನು ಬೇಕು ಇಲ್ಲಿ ಫಾರ್ಮಸಿಗೆ, they send it online and it will be given to them.
MRI scanning ಮಾಡ್ಬೇಕಂದ್ರೆ 3-3 ತಿಂಗಳು ಅಪಾಯಿಂಟ್ಮೆಂಟ್ ಕೊಡ್ತಾ ಇದ್ದಾರೆ.
ನೋಡಿ, ಅದ್ರ ಬಗ್ಗೆ ನಾನು ಪರಿಶೀಲನೆ ಮಾಡ್ತೀನಿ. ಯಾಕಂದರೆ
ಲಾಸ್ಟ್ ಟೈಮ್ ವಿಸಿಟ್ ಟೈಮಲ್ಲೂ ಇದೇ ಹೇಳಿದ್ರು.
ಇಲ್ಲ, ನಾವು ಈಗ ಹೊಸದ ಅವಶ್ಯಕತೆ ಇದ್ದರೆ, ಇನ್ನೊಂದು ಅಡಿಷ್ನಲ್ MRI ಅವಶ್ಯಕತೆ ಇದ್ದರೆ ಕೊಡ್ತೀವಿ ಅಂತ ಹೇಳಿದ್ದೀನಿ.
ಎಮರ್ಜೆನ್ಸಿಲಿ ಸರ್, ಮೆಗ್ಗಾನ್ ಹಾಸ್ಪಿಟಲ್ ಎಮರ್ಜೆನ್ಸಿ ಬಂದವ್ರ ಪೇಷಂಟ್ಗಳನ್ನ ಕೇಳ್ತಾ
ನೋಡಿ, ಈಗ ಎಮರ್ಜೆನ್ಸಿ ನೀವು ಹಿಂಗೆ ಕೇಳಿದ್ರಿ, ಹಾಗಲ್ಲ. ನೋಡಿ, ಹಿಂದೆ ನಾವು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲಲ್ಲಿ ಈಗಾಗಲೇ ಕ್ಯಾತ್ ಲ್ಯಾಬ್ ಪ್ರಾರಂಭ ಮಾಡಿದ್ದೀವಿ.
ಕೂಡ ಉಡಾಫೆ ಉತ್ತರ.
ಕ್ಯಾತ್ ಲ್ಯಾಬ್ನೂ ನಡೀತಿದೆ ಒಳ್ಳೆ ರೀತಿಯಿಂದ. ಅಲ್ಲಿ ಈಗ ನ್ಯೂರೋ ಸರ್ಜರಿನೂ ಮಾಡಬೇಕು. ಕೆಲವೊಂದು ಸೂಪರ್ ಸ್ಪೆಷಾಲಿಟಿ OPDನೂ ಸ್ಟಾರ್ಟ್ ಆಗಿದೆ. ಇನ್ನೂ ಅಡಿಷ್ನಲ್ ಪೋಸ್ಟಿಗೆ ನಾವು ಫೈನಾನ್ಸ್ ಡಿಪಾರ್ಟ್ಮೆಂಟಿಗೆ ಬರೆದಿದ್ದೀವಿ. ಅದಾದಮೇಲೆ we want to establish a full fledged super speciality hospital ಮಾಡೋದಕ್ಕೂ ಕೂಡ ಈಗ OT 4 modular OTನೂ ನಡೀತಾ ಇದೆ. We are doing it.
ಈಗ ನಿಮ್ಮ MS ಉಡಾಫೆ ಉತ್ತರ ಕೊಡ್ತಾ ಇರೋದು ನೋಡಿದ್ರೆ ಏನೋ ಪ್ರೈವೇಟ್ ಜೊತೆಗೆ ಏನೋ ಟೈಅಪ್ ಆಗಿದಾರ?
ಈಗ ಕ್ರಮ ಯಾವ private?
ನಿಮ್ಮ MS ಅವರು ಏನೇ
ನೋಡಿ,
ಉಡಾಫೆ ಉತ್ತರ ಯಾವುದಕ್ಕೆ ಆದ್ರೂ
ನೋಡಿ, ನಾನೇ ಉತ್ತರ ಕೊಡ್ತಾ ಇದ್ದೀನಲ್ಲ.
ಪ್ರೈವೇಟ್ ಜೊತೆಗೆ ಏನಾದ್ರು ಕಮಿಟ್ ಆಗಿದಾರ?
ನೋಡಿ, ಇಲ್ಲಿ ಪ್ರೈವೇಟ್ ಹಾಸ್ಪಿಟ್ಲ್ ಯಾಕೆ ಟೈಪ್ ಇಷ್ಟೆಲ್ಲ ದೊಡ್ಡ ಆಸ್ಪತ್ರೆ, ಮೆಗ್ಗಾನ್ ಆಸ್ಪತ್ರೆಗೆ ತನ್ನದೇ ಆಗಿರ್ತಕ್ಕಂಥ ಒಂದು ಘನತೆ ಗೌರವ ಇದೆ. ಇಲ್ಲಿ ಜನ ಬಡವರು ಭಾಳ ಶ್ರದ್ಧೆಯಿಂದ ಬರ್ತಾರೆ. ನಾವು ಒಂದು ಮನವಿ ಏನಿದೆ ಮಾಧ್ಯಮ ಮಿತ್ರರಿಗೆ ಅಂದರೆ, kindly don't belittle my hospital. ಯಾಕಂದರೆ ಇಲ್ಲಿ ಬಡವರು ಬರ್ತಕ್ಕಂಥ ಹಾಸ್ಪಿಟ್ಲು, ಇಲ್ಲಿ ವ್ಯವಸ್ಥೆ ಸರಿಯಾಗಿಲ್ಲ ಅಂದರೆ ಪಾಪ ಅವ್ರನ್ನ ಪ್ರೈವೇಟ್ಗೆ ಹೋಗ್ಬೇಕು ಅವರು. ದಯವಿಟ್ಟು ಇಲ್ಲಿ ಏನಾದರೂ ಹಾಸ್ಪಿಟ್ಲಲ್ಲಿ ಕುಂದುಕೊರತೆಗಳನ್ನು ನನಗೆ ತಿಳಿಸಿ, ಜನರಿಗೆ ತಿಳಿಸ್ಬೇಡಿ.
ನೀವು ಸಿಗಲ್ಲ ಸರ್, ಅಷ್ಟೊಂದು ವರದಿ
ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ನಾನು ನೋಡಿ, ನೀವು ನನಗೆ ತಿಳಿಸ್ರಿ. ಒಂದು ವೇಳೆ ನಿಮ್ಗೆ ಏನಾದರೂ ಜನರಿಗೆ ತಿಳಿಸ್ಬೇಕಾದ್ರೆ ಒಳ್ಳೇದು ಹಾಸ್ಪಿಟ್ಲಲ್ಲಿ ಇರ್ತಕ್ಕಂಥ ಒಳ್ಳೇದು ಜನರಿಗೆ ತಿಳಿಸಿ, ಹಾಸ್ಪಿಟ್ಲ್ ಏನೋ ಕೆಟ್ಟದಿದ್ರೆ ನನಗೆ ತಿಳಿಸಿ, ಅದನ್ನ ಸೆಟ್ರೇಟ್ ಮಾಡ್ತೀನಿ. ಯಾವುದು ಎಮರ್ಜೆನ್ಸಿ ಮೆಡಿಸಿನ್ ಡಿಪಾರ್ಟ್ಮೆಂಟು ಎಲ್ಲೂ ಯಾವ ಮೆಡಿಕಲ್ ಕಾಲೇಜಲ್ಲೂ ಇಲ್ಲ ಸದ್ಯಕ್ಕೆ. ಹಾಗಾಗಿ ನಾವೆಲ್ಲ ಕಡೆ ಕ್ರಿಟಿಕಲ್ ಕೇರ್ ಹಾಸ್ಪಿಟಲ್ಸನ್ನು ಎಸ್ಟಾಬ್ಲಿಷ್ ಮಾಡ್ತಾ ಇದ್ದೀವಿ. ಅದಾದಮೇಲೆ ಆಗುತ್ತೆ.
ಮಾಡಬೇಕು ಅಂತ.
ನೋಡೋಣ, ನಾನು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹೇಳಿ ಇಲ್ಲೊಂದು ಮಾಡಿಸ್ತೀನಿ.
ತುಂಬಾ ಜನ ಪೇಷಂಟ್ಗಳು ಬರ್ತಾರೆ.
ಯಾರಿಗೆ ನೈನ್ತ್ ಪೇ? ಸೆವೆಂತ್ ಪೇ, ಇನ್ನು ಒಮ್ಮೆ ನೈನ್ತ್ ಪೇಗೆ ಹೋಗಿದ್ದೀರಿ. You are giving me shock. ಇಲ್ಲ ಇಲ್ಲ, ನೋಡಿ, ಸಮಾಲೋಚನೆ ಇರುತ್ತೆ ಈಗ.